ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ಇವತ್ತಿನ ವಿಡಿಯೋ ಬಂದು ಪಂಚಗವ್ಯದ ಮಹತ್ವ ಅಥವಾ ಪಂಚಗವ್ಯ ಹೇಗೆ ತಯಾರಿಸ್ತಾರೆ, ಅದರಿಂದ ಆಗುವ ಉಪಯೋಗಗಳೇನು ಎಲ್ಲವನ್ನೂ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮ ಹಿಂದೂ ಧರ್ಮಗಳ ಪ್ರಕಾರ ಗೋವಿನಲ್ಲಿ ನಾವು ತಾಯಿಯನ್ನು ಕಾಣ್ತೇವೆ. ಹಾಗೆಯೇ ಗೋವಿನಲ್ಲಿ ಸಿಗುವಂಥ ಪ್ರತಿಯೊಂದು ವಸ್ತುವು ನಮಗೆ ತೀರ್ಥ ಪ್ರಸಾದ ಅಂತಾನೆ ನಾವು ನಂಬ್ತೇವೆ. ಹಾಗೆ ಅದರಲ್ಲಿ ಸಿಗುವಂಥ ಪ್ರತಿಯೊಂದು ವಸ್ತುವಿನಲ್ಲೂ ಸಕಾರಾತ್ಮಕ ಭಾವನೆಗಳು ಇರುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ ಆಗಿರುವಂಥದ್ದು. ಗೋವಿನಿಂದ ಸಿಗುವಂತಹ ಐದು ಪದಾರ್ಥಗಳನ್ನು ಸೇರಿಸಿ ಮಾಡುವಂಥದ್ದು ಈ ಪಂಚಗವ್ಯ. ಹಾಲು, ಮೊಸರು, ತುಪ್ಪ, ಸಗಣಿ ಹಾಗೆಯೇ ಗೋಮೂತ್ರ. ಈ ಐದು ಪದಾರ್ಥಗಳನ್ನು, ಅಂದರೆ ಗೋವಿನಿಂದ ತಯಾರಾಗುವಂತಹ ಈ ಐದು ವಸ್ತುಗಳನ್ನು ಹಾಕಿ ಮಾಡುವಂಥದ್ದು ಪಂಚಗವ್ಯ. ಪಂಚಗವ್ಯವನ್ನು ಎಲ್ಲರೂ ಮಾಡೋಕ್ಕೆ ಆಗೋದಿಲ್ಲ. ಅದನ್ನು ಮಾಡೋಕ್ಕೂ ಕೂಡ ಕೆಲವೊಂದು ನಿಯಮಗಳು ಇರುತ್ತೆ. ಇವಾಗ ನಾನು ವಿಡಿಯೋ ನೋಡಿ ಎಲ್ಲವನ್ನು ಮಾಡ್ತೀನಿ ಅಥವಾ ಈ ಐದು ಪದಾರ್ಥಗಳನ್ನು ಸೇರಿಸಿ ಮಾಡ್ತೀನಿ ಅಂದರೆ ಅದು ಹಾಗೆ ಆಗುವಂಥದ್ದಲ್ಲ. ಅದಕ್ಕೂ ಕೂಡ ಕೆಲವೊಂದು ನಿಯಮಗಳು, ಹಾಗೆ ಅದನ್ನು ಮಾಡುವಾಗ ಮಂತ್ರವನ್ನು ಪಠಣೆ ಮಾಡ್ತಾ ಮಾಡಬೇಕು ಅನ್ನುವ ನಿಯಮ ಇದೆ. ಹಾಗಾಗಿ ಅದನ್ನು ಯಾರಂದರೆ ಅವರು ಮಾಡೋದಕ್ಕೆ ಆಗೋದಿಲ್ಲ. ಹಾಲಿನ ಸೇವನೆಯಿಂದ ನಮ್ಮ ದೇಹದ ಮೂಳೆಗಳಿಗೆ ಶಕ್ತಿಯನ್ನು ಕೊಡುವಂಥದ್ದು. ಹಾಗೆ ಮೊಸರು ಅಜೀರ್ಣತೆಯನ್ನು ದೂರ ಮಾಡುತ್ತೆ. ತುಪ್ಪವನ್ನು ಬಳಸೋದ್ರಿಂದ ಜೀರ್ಣಕ್ರಿಯೆ ಸಹಜವಾಗಿ ಇರುತ್ತೆ, ಯಾವಾಗಲೂ ಕೂಡ ಒಂದೇ ಥರ ಇರುತ್ತೆ ಅಂತ ಹೇಳ್ತಾರೆ. ಹಾಗೆ ಹಸುವಿನ ಸಗಣಿ ಹಾಗೆ ಗೋಮೂತ್ರ ಕೂಡ ನಮ್ಮ ದೇಹಕ್ಕಾಗಿರ್ಬೋದು, ಶುದ್ಧಿಗಾಗಿರಬಹುದು, ತುಂಬಾ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ತಾರೆ. ಇಂಥ ಕಾರಣಗಳಿಂದ ಪಂಚಗವ್ಯವನ್ನು ಸೇವಿಸೋದು ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆಯೇ ಪಂಚಗವ್ಯವನ್ನು ಇವಾಗ ಸೂತಕದ ಟೈಮಲ್ಲಿ ಅಥವಾ ಮೈಲಿಗೆ ಆದಂತಹ ಸಂದರ್ಭದಲ್ಲಿ ಶುದ್ಧಿಗಾಗಿ ಬಳಸುವಂಥದ್ದು ಈ ಪಂಚಗವ್ಯ. ನಾನು ಆಗಲೇ ಹೇಳಿರೋ ಹಾಗೆ ಪಂಚಗವ್ಯವನ್ನು ತಯಾರಿಸುವಾಗ ಮಂತ್ರಗಳನ್ನು ಪಠಿಸುತ್ತಾ ಪಂಚಗವ್ಯವನ್ನು ತಯಾರು ಮಾಡ್ತಾರೆ.
ಇದರಿಂದ ದೈಹಿಕವಾಗಿ ತುಂಬಾ ಉಪಯೋಗಗಳನ್ನು ಸಿಗುವಂಥದ್ದು. ಇದು ನಮ್ಮ ದೇಹವನ್ನು ಸಂಪೂರ್ಣವಾಗಿ ಶುದ್ಧಗೊಳಿಸುತ್ತದೆ. ಅಷ್ಟೇ ಅಲ್ಲದೆ ಇದು ನಮ್ಮ ಮನಸ್ಸಿನ ಮೇಲೆ ಪಾಸಿಟಿವ್ ಎನರ್ಜಿ ಅಂದರೆ ಧನಾತ್ಮಕ ಪ್ರಭಾವವನ್ನು ಬೀರುತ್ತೆ ಅಂತಲೇ ಹೇಳಲಾಗುತ್ತೆ. ಜಗತ್ತಿನ ಪ್ರತಿಯೊಂದು ವಿಚಾರಕ್ಕೂ ಹಾಗೂ ಆಚಾರ ವಿಚಾರಗಳಿಗೂ ಬ್ರಹ್ಮದೇವನು ಪ್ರಮುಖ ಪಾತ್ರ ವಹಿಸುತ್ತಾನೆ ಅಂತಲೇ ಹೇಳುತ್ತಾರೆ. ಹಾಗೆ ಅದು ನಂಬಿಕೆ ಕೂಡ. ಇನ್ನೊಂದು ಅಂದರೆ ಮನುಷ್ಯನ ಜನನಕ್ಕೆ ಮುಖ್ಯ ಕಾರಣ ಬ್ರಹ್ಮದೇವನೇ ಅಂತ ನಂಬಲಾಗುತ್ತೆ. ಹಾಗಾಗಿ ಪಂಚಗವ್ಯವನ್ನು ತಯಾರಿಸುವಂಥ ಪಾತ್ರೆಯನ್ನು ಬ್ರಹ್ಮದೇವನಿಗೆ ಹೋಲಿಸಲಾಗುತ್ತೆ. ಹಿಂದಿನ ಕಾಲದಲ್ಲಿ ಗೋಮೂತ್ರದಿಂದ ಮನೆಯನ್ನು ಸ್ವಚ್ಛಗೊಳಿಸಲಾಗ್ತಾ ಇತ್ತು. ಅದು ಕ್ರಿಮಿಕೀಟಗಳನ್ನು ಕೊಲ್ಲತ್ತೆ ಅನ್ನೋದು ನಮ್ಮ ನಂಬಿಕೆಯಾಗಿತ್ತು. ಹಾಗೆಯೇ ಪಂಚಗವ್ಯದಿಂದ ಧೂಪವನ್ನು ತಯಾರಿಸಿ ಅದರಿಂದ ದೀಪಗಳನ್ನು ಕೂಡ ತಯಾರಿಸ್ತಾರೆ. ಪಂಚಗವ್ಯವನ್ನು ತಯಾರಿಸುವ ವಿಧಾನವನ್ನು ನಾವು ನೋಡೋದಾದರೆ, ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಮೊದಲು ಗಾಯತ್ರಿ ಮಂತ್ರವನ್ನು ಹೇಳ್ತಾ ಒಂದು ಪಾತ್ರೆಯಲ್ಲಿ ಗೋಮೂತ್ರವನ್ನು ಶೇಖರಿಸಲಾಗುತ್ತೆ. ಹಾಗೆ ಗೋಮಯವನ್ನು ಗಂಧವನ್ನು ಪೂಜೆ ಮಾಡುವಂತಹ ಒಂದು ಮಂತ್ರವನ್ನು ಹೇಳಿಕೊಂಡು ಅದನ್ನು ಶುಚಿ ಮಾಡಲಾಗುತ್ತೆ. ಕ್ಷೀರಾಭಿಷೇಕದ ಮಂತ್ರವನ್ನು ಹೇಳಿ ಹಾಲನ್ನು ಶುಚಿಗೊಳಿಸಲಾಗುತ್ತೆ. ಹಾಲು ಮತ್ತು ಮೊಸರಿಗೆ ಉಳಿದ ಪಂಚಗವ್ಯದ ಶ್ಲೋಕಗಳು ಅಥವಾ ಮಂತ್ರಗಳನ್ನು ಹೇಳಿ ಅದನ್ನು ಶುದ್ಧಿಗೊಳಿಸಲಾಗುತ್ತೆ. ಹೀಗೆ ಪಂಚಗವ್ಯವನ್ನು ತಯಾರು ಮಾಡಲಾಗುತ್ತೆ. ಹಾಗೂ ಪ್ರತಿಯೊಂದು ವಸ್ತುವನ್ನು ಹಾಲು, ಮೊಸರು, ತುಪ್ಪ, ಗೋಮಯ ಹಾಗೆ ಗೋಮೂತ್ರ ಈ ಐದು ಪದಾರ್ಥಗಳನ್ನು ಅದರದೇ ಆದ ಅಳತೆಯಲ್ಲಿ ಶೇಖರಿಸಿ ಮಾಡಬೇಕೆಂಬ ನಿಯಮವಿದೆ. ಇದು ಕೇವಲ ಶಾರೀರಿಕ ಶುದ್ಧಿಗಾಗಿ ಅಲ್ಲದೇನೆ ಇದರಲ್ಲಿ ತುಂಬ ಮುಖ್ಯವಾದಂತಹ ಔಷಧಿ ಗುಣಗಳು ಇರುತ್ತೆ ಅನ್ನೋದು ನಮ್ಮ ಹಿರಿಯರ ನಂಬಿಕೆ ಹಾಗೂ ಅವರು ಬೆಳೆಸಿಕೊಂಡು ಬಂದಂಥ ಪದ್ಧತಿ ಕೂಡ ಹೌದು. ಗೋವು ನಮಗೆ ಸಿಕ್ಕಿರುವಂತಹ ಒಂದು ಔಷಧಿಗಳ ಭಂಡಾರ ಅಂತ ಹೇಳ್ಬೋದು ನಾವು. ಹಾಗೆಯೇ ಗೋವು ನಮಗೆ ಸಿಕ್ಕಿರುವಂಥ ಒಂದು ವರ.
ಇದು ಕೇವಲ ಪ್ರಾಣಿ ಅಷ್ಟೇ ಅಲ್ಲದೇ ನಾವು ನಿತ್ಯ ಪೂಜೆ ಮಾಡುವಂತಹ ತಾಯಿ ಅಂತ ಹೇಳ್ಬೋದು ಅಥವಾ ದೇವರು ಅಂತಲೂ ಹೇಳಬಹುದು. ಹಸುವನ್ನು ನಾವು ಕೇವಲ ಒಂದು ಪ್ರಾಣಿ ಅಂತ ನೋಡ್ದೇನೆ ಅದು ಒಂದು ದೇವತೆ ಅನ್ನೋ ರೂಪದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಅದರಿಂದ ನಮಗೆ ತುಂಬ ಒಳ್ಳೆಯ ಕೆಲಸಗಳಾಗಿರ್ಬೋದು ಅಥವಾ ಪ್ರತಿಯೊಂದು ಶುಭ ಕಾರ್ಯಗಳಲ್ಲೂ ಅದನ್ನು ಪೂಜೆ ಮಾಡೋದ್ರಿಂದ ನಮ್ಮ ಮುಂದಿನ ಜೀವನಕ್ಕಾಗಿರಬಹುದು ತುಂಬ ಒಳ್ಳೆಯದಾಗತ್ತೆ ಅನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ಇರುವಂಥ ಒಂದು ನಂಬಿಕೆ. ಆ ನಂಬಿಕೆಯನ್ನು ನಾವು ಉಳಿಸಿ ಬೆಳೆಸಿಕೊಂಡು ಹೋಗೋಣ ಅಂತ ಈ ವಿಡಿಯೋ ಮೂಲಕ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. Thank you for watching. Bye.